ಬೆಂಗಳೂರಿನಲ್ಲಿ ನೀವೆಲ್ಲ ನಮಗೆ ಪಾಟೋಲ್ ಬಗ್ಗೆ ಎಲ್ಲ ಎಚ್ಚರಿಕೆ ಗಂಟೆ ಕೊಟ್ಟಿದ್ರಿ ನಾನು ಬೆಂಗಳೂರಲ್ಲ ಬೆಲ್ಲೂ ನೋಡಿದ್ದೀನಿ ಬೇರೆ ಕಡೆ ನೋಡಿದ್ದೀನಿ ಎಲ್ಲ ಕಡೆ ಪಾಸ್ ಸಿಗಿದೆ ಅದೇ ಆದರೆ ಅಲ್ಲಿದೆ ಅಂತ ಅಂದ್ಬಿಟ್ಟು ನಾವು ಸುಮ್ಮನೆ ಟೂ ಸೊ ಲೆಕ್ಕ ಹಾಕೋ ಎರಡು ಸಾವಿರ ಚಿಲ್ಲರೆ ಪಾಸ್ ಹೋಲ್ಸ್ ಇದೆ ಅಂತೇಳಿ ನಮ್ಮ ಅಧಿಕಾರಿಗಳು ಒಂದು ಪಟ್ಟಿನ ಬೆಂಗಳೂರು ನಗರದಲ್ಲಿ ಕೊಡ್ತಿದ್ದಾರೆ ಮುಂದೆ ಎಲ್ಲ ಹೇಳಿದ್ದೆ ಹೊಸ ಸಿಸ್ಟಮ್ ಅದನ್ನು ಪಾಟೋಲ್ ಮುಚ್ಚಿ ಅವರಿಗೆಲ್ಲ ನಾವೆಲ್ಲ ತೋರಿಸಿದ್ದೆ ಸೊ ಅವ್ರು ಯಾರು ಸರಿಯಾಗಿ ನನಗೆ ಸಮಾಧಾನಕರವಾದಂಥ ತರುವಂಥ ಉತ್ತರ ನನಗೆ ಸಿಕ್ಕಿಲ್ಲ ಸಮ ಅದಕ್ಕೆ ಕೂಡಲೇ ಅವ್ರಿಗೆಲ್ಲ ಮೀಟಿಂಗ್ ಮಾಡಿ ಹೇಳಿ ಹದಿನೈದು ದಿನದಲ್ಲಿ ಎಲ್ಲ ಪಾಟೋಲ್ ಮುಚ್ಚಬೇಕು ಕಮಿಷನರ್ ಇಂದ ಹಿಡಿದು ಜಾಯಿಂಟ್ ಕಮಿಷನರು ಝೋನಲ್ ಕಮಿಷನರು ಎಕ್ಸಿ ಚೀಫ್ ಇಂಜಿನಿಯರ್ಗಳು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಎಲ್ಲ ನಾನ್ನೂರು ಜನ ಇದ್ದಾರೆ ನಾನ್ನೂರು ಜನನೂ ರೋಡಲ್ಲಿರಬೇಕು ಇರಬೇಕು ಅಂತ ಹೇಳಿದೆ ಪ್ರತಿದಿನ ಎಷ್ಟೆಷ್ಟು ಪಾಟ ಮುಚ್ಚಿರಿ ಎಷ್ಟು ಅದಕ್ಕೆಲ್ಲ ಕೂಡ ಇದ್ದು ನನಗೆ ವೀಡಿಯೋ ಮಾಡಿ ನನಗೆ ಪೋಸ್ಟ್ ಮಾಡಬೇಕು ಅಂತ ಹೇಳಿದೆ ಸೊ ಎಲ್ಲರೂ ನನಗೆ ಫೋನ್ ಎಲ್ಲ ನನ್ನ ಫೋನಲ್ಲೇ ಎಲ್ಲ ನನಗೆ ದಾಖಲೆ ಎಲ್ಲ ಇದೆ ಕಂಪ್ಲೀಟ್ ಎಲ್ಲ ಪ್ರತಿಯೊಂದು ಕೆಲಸ ಮಾಡ್ತಾ ಹದಿನಾಲ್ಕು ಗುಂಡಿಗಳು ಹದಿನಾಲ್ಕು ಸಾವಿರದ ಮುನ್ನೂರ ಏಳು ಗುಂಡಿಗಳನ್ನು ಮುಚ್ಚಿದ್ದಾರೆ ಮೀಡಿಯಾ ಅವರು ನೀವು ಕೂಡ ಎಲ್ಲ ಪೇಪರ್ ಪೇಪರ್ಲೆಲ್ಲ ಬಂದಿದೆ ಸಮಾಧಾನಕರವಾಗಿ ಕಾಣ್ತಾ ಇದೆ ಇನ್ನು ನಾನು ನೋಡಬೇಕು ಒಂದ್ಸರಿ ಏನು ಬೇಕಾಬಿಟ್ಟು ಮಾಡಿದಾರ ಸುಮ್ಮನೆ ಮುಚ್ಚಿಬಿಟ್ಟಿದಾರಾ ಏನು ಎದ್ದ ಅಂತ ಸ್ವಲ್ಪ ಮಳೆನೂ ಸ್ವಲ್ಪ ಅಡಚಣೆ ಇದೆ ಮಳೆ ಇದ್ದಾಗ ಸ್ವಲ್ಪ ಕ್ವಾಲಿಟಿ ಮೇಂಟೈನ್ ಮಾಡೋದು ಬಹಳ ಕಷ್ಟ ಇದೆ ಆದರೂ ನಾನು ಈಗ ಹದಿನಾಲ್ಕು ಸಾವಿರ ಗುಂಡಿ ಇದು ಕರ್ನಾಟಕ ರಾಜ್ಯದ ಬೆಂಗಳೂರು ನಗರದಲ್ಲಿ ಒಂದು ಇತಿಹಾಸ ಸೃಷ್ಟಿ ದಾಖಲೆ ಸೃಷ್ಟಿ ಮಾಡಿದೆ ಬಟ್ ಅಂದೂ ನಾನು ಹೇಳಿದ್ದೀನಿ ನಮ್ಮ ಕಮಿಷನರ್ಗೆ ಯಾರು ಇದ್ರ ಬಗ್ಗೆ ಬೇಜವಾಬ್ದಾರಿ ವಹಿಸಿದ್ರೆ ತಲೆದಂಡ ತೆಗೆದುಕೊಳ್ಳೇಬೇಕಾಗ್ತದೆ ಯಾರಿಗೂ ಇಲ್ಲಿ ಕ್ರಮ ಕ್ರಮಕ್ಕೆ ಅವ್ರಿಗೆ ಹೇಳಿದೆ ನಾನು ಹೋಗಿ ವಾರ್ಡಲ್ಲೇ ನಿಂತ್ಕೊಂಡು ಕೆಲಸ ಮಾಡಬೇಕು ಅಂತ ಸೊ ಎಲ್ಲ ಅದನ್ನೆಲ್ಲ ಲಿಸ್ಟ್ ಮಾಡಿಸ್ತಾ ಇದ್ದೀನಿ ಯಾರ್ಯಾರು ಮಾಡಿದ್ದಾರೆ ಅಂತ ತಿರ್ಗ ಇನ್ನು ನೋಡ್ತೀನಿ ಸೊ ತಾವು ಎಲ್ಲ ದಯವಿಟ್ಟು ಬನ್ನಿ ನಿಮ್ಮ ಸಲಹೆ ಇರಲಿ ನಿಮ್ಮ ಮಾರ್ಗದರ್ಶನ ಇರಲಿ ನಿಮ್ಮ ಸಪೋರ್ಟ್ ಇರಲಿ ನಮಗೆ ನಾಗರಿಕರಿಗೆ ಒಳ್ಳೆಯದಾಗಬೇಕು ಗುಂಡಿಯಿಂದ ಯಾರಿಗೂ ಆಕ್ಸಿಡೆಂಟ್ಗಳಾಗಿ ಯಾರು ಪ್ರಾಣವ ಹೋಗಬಾರ್ದು ಪ್ರಾಣ ಉಳಿಸಬೇಕು ಅದಕ್ಕೋಸ್ಕರ ಈ ಪ್ರಯತ್ನ ನಾನಿನ್ನ ನಾನಿಂದ ಫುಲ್ ರಿಪೋರ್ಟ್ ತೊಗೊಂಡಿಲ್ಲ ಫಸ್ಟ್ ನಾನು ಕಳ್ಮಿಕ್ ನಂಗೆ ಸಮಾಧಾನ ಆಗಬೇಕು ಪೇಪರ್ ಬಗ್ಗೆ ನನಗೆ ನಂಬಿಕೆ ಇಲ್ಲ ಸರಿ ಮಾಧ್ಯಮದ ವರ್ದಿ ಸರ್ ನನಗೆ ಪೇಪರ್ ಬಗ್ಗೆ ನಂಬಿಕೆ ಇಲ್ಲ ಅವರು ಕೂಡ ಪೇಪರ್ ಬಗ್ಗೆ ನಂಬಿಕೆ ಇಲ್ಲ ಅವ್ರು ಹೇಳೋ ಮಾತುಗೆ ನನಗೆ ಕಿವಿಗಿಪ ಅದು ನನಗೆ ನಂಬಿಕೆ ಇಲ್ಲ ಮಾಧ್ಯಮ ಬರ್ದಿರ್ಬೋದು ನಾನು ಕಣ್ಣಲ್ಲಿ ನೋಡಬೇಕು ಇದಾದ್ಮೇಲೆ ನಾನು ಮೋಟರ್ ಸೈಕಲ್ ಸ್ಕೂಲ್ ಕಾಲೇಜಲ್ಲಿ ಮೋಟರ್ ಸೈಕಲ್ ತಗೊಂಡಿದ್ದೀನಿ ಅದೆಲ್ಲ ರೆಡಿ ಮಾಡಿ ಟ್ಯಾಕ್ಟಿಕ್ಸ್ ಎಲ್ಲ ನಾನೇ ಒಂದು ರೌಂಡ್ ಹೋಗ್ತಾ ಇದ್ದೀನಿ ಈ ಪುಸ್ತಕ ಎತ್ಕೊಂಡು ಏನು ಕರೆಕ್ಟಾಗಿ ಮಾಡಿದಾರ ಅಂತೇಳಿ ಒಂದು ರೌಂಡ್ ಹೋಗ್ತಾ ಇದ್ದೀನಿ ಆಗಬೇಕಾ ನಿಮ್ಗೆ ಹೇಳ್ತೀನಿ ಇದು ಮಾಧ್ಯಮದ ಇದು ಇವರು ಪೇಪರಲ್ಲಿ ಹಾಕಿರೋದನ್ನ

ಅವ್ರದ್ದು ಏನಾದ್ರು ಸಾಲ ಇದ್ರು ನಾವು ತೊಗೊಳಕ್ಕೆ ನಾವು ರೆಡಿ ಇದೀವಿ ಏನು ಮಾಡ್ತೀರಿ ಹುಡುಗರುಗಳು ಪಾಪ ಗೊತ್ತಾಗಿರಲ್ಲ ಆಗಿದೆ ತಪ್ಪಾಗಿದೆ ತೊಂದರೆ ಆಗಿದೆ ನಾವು ಅವ್ರಿಗೆ ಭಗವಂತ ಅವರ ಆತ್ಮಕ್ಕೆ ಕಾಂತರ್ ಸಿಗ್ತಿ ಅವ್ರದ್ದೇನು ತಪ್ಪಿಲ್ಲ ಏನು ಮಾಡ್ತೀರಿ ಇವೆಂಥವೆಲ್ಲ ಮುಂಜಾಗ್ರತೆ ಹೋಗಿ ಮುಂದಕ್ಕೆಲ್ಲ ಚೆಕ್ ಮಾಡ್ತೀವಿ